ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮನೆ ಮಗಳು ನಗುವಿನ ಒಡತಿ ಕನ್ನಡ ವ್ಲಾಗ್ ಮಾತಾಡ್ತಾ ಇದ್ದೀನಿ. ಬನ್ನಿ, ಇವತ್ತು ಸಂಡೇ ಮಾರ್ನಿಂಗ್ ನಾವು ಕುಡ್ಗಾಪುರದಲ್ಲೇ ಇದ್ದೀವಿ. ಲಾಸ್ಟ್ ನೈಟು ಸ್ಯಾಟರ್ಡೇ ನಾವು ಏನೂ ಕ್ಯಾಪ್ಚರ್ ಮಾಡಲಿಕ್ಕೆ ಆಗಲಿಲ್ಲ ನನಗೆ, ಯಾಕಂದರೆ ನಾವು ಮನೆ ತಲುಪಿದಾಗಲೇ seven thirty eight o'clock ಆಗಿತ್ತು. ಅದಕ್ಕೋಸ್ಕರ ಬಂದು ತುಂಬ ಟಯರ್ಡ್ ಆಗಿತ್ತು. ಅದೇ ಹೇಳಿದ್ನಲ್ವ, ಮಸಾಲೆ ಪುರಿ ತಿಂದ್ಕೊಂಡು ನೆಕ್ಸ್ಟು ಊಟ ಮಾಡ್ಕೊಂಡೆಲ್ಲ ರೆಸ್ಟ್ ಮಾಡ್ಕೊಂಡ್ವಿ. ಇವತ್ತು ಮಾರ್ನಿಂಗ್ ಅವ ಬೆಳಗ್ಗೆ ಬೆಳಗ್ಗೆ ಬೆಲ್ಲ ಟೀ ಮಾಡಿದರು, ಕುಡ್ಕೊಂಡು ಸ್ವಲ್ಪ ಹೊತ್ತು ಹಾಗೆ ಮಾತಾಡಿಕೊಂಡು ಇವಾಗ ಬನ್ನಿ ಒಂದು ರೌಂಡ್ ಹೊರಗಡೆ ಹೋಗಿದ್ದು ಬಂದು ನೆಕ್ಸ್ಟು ಹಿತ್ಲಿಗೆ ಹೋಗೋಣ. ಅಲ್ಲಿ ಮುಂದೆಗಡೆ ಮನೆ ಆಂಟಿ ಮಾತಾಡ್ಸಿದ್ರು, ಅದು ನಾನು ಕ್ಯಾಮ್ರಾ ಕ್ಯಾಪ್ಚರ್ ಆಗಿದೆ ಅಂದ್ಕೊಂಡೆ, ಬಟ್ ನಾನು ಡೌನ್ ಹಿಡ್ದ್ಬಿಟ್ಟಿದ್ದೀನಿ ಅವರು ಮಾತಾಡ್ಸೋವಾಗ. ಇವಾಗ ಬನ್ನಿ ಹೊರಗಡೆ ಹಿಂದೆ ಹೋಗೋಣ. ಇದು ಮೊದಲು ಇದು ಏನು ಕೊಟ್ಟಿಗೆ ಆಗಿತ್ತು, ಇದನ್ನು ಇವಾಗ ಬೇಡ ಅಂತ ಹೇಳಿ ಇಲ್ಲಿ ಕೊಟ್ಟಿಗೆ ಮಾಡ್ಕೊಂಡಿದ್ದಾರೆ. ಒಂದು ಹಸು ಇದೆ, ಅದು ಇವಾಗ ಪ್ರೆಗ್ನೆಂಟ್ ಆಗಿದೆ. ಗೊತ್ತಿಲ್ಲ ನನಗೆ ಇನ್ನು ಕನ್ನಡದಲ್ಲಿ ಏನಂತಾರೆ ಅಂತ, ತಪ್ಪು ತಿಳ್ಕೊಬೇಡಿ. ಅದು ಇವಾಗ ಫೈವ್ ಮಂತ್ಸ್ ಪ್ರೆಗ್ನೆಂಟು. ಇನ್ನು ಒಂದೆರಡು ಬ್ಲ್ಯಾಕ್ ಮೇಕೆ ಮತ್ತು ಒಂದು ವೈಟ್ ಕಲರ್ ಮೇಕೆ, ಇದಿಷ್ಟು ಇದೆ. ಇದು ಇಲ್ಲಿ ಅಕ್ಕನ ತಿಂಡಿ ಟೈಮ್. ಇವಾಗ ನನಗೆ ಸ್ವಲ್ಪ ಬ್ರೇಕ್ ಟೈಮ್. ನಾನು ಇಲ್ಲಿದ್ದ ಮದ್ದೂರಲ್ಲಿದ್ದಾಗ ಎಲ್ಲ ನಂದೇ ಇರುತ್ತೆ. ಅಕ್ಕ ನೀನು ಯಾವಾಗಲೂ ಮಾಡ್ತಿರ್ತೀಯ, ಇವಾಗ ನಾನು ಮಾಡ್ತೀನಿ ನೀನು ಕುತ್ಕೋ ಅಂತ ಹೇಳಿ ಪಾಪಚ್ಚೆ ಅವರು ಅವ್ರು ತಿಂಡಿ ಮಾಡ್ತಿದ್ರು. ನಾನು ಸುಮ್ಮನೆ ವೀಡಿಯೋ ಎಲ್ಲ ಕ್ಯಾಪ್ಚರ್ ಮಾಡಿಕೊಂಡು ಅದು ಇದು ಮಾತಾಡಿಕೊಂಡು ಸಮಾಚಾರ ಮಾತಾಡಿಕೊಂಡು ಹರಟೆ ಹೊಡಿತಾ ಕೂತಿದ್ದೆ. ನನಗಂತೂ ಫುಲ್ ರೆಸ್ಟ್ ಸಿಕ್ತು. ಎಷ್ಟು ಖುಷಿಯಾಗುತ್ತಲ್ವ ಗಂಡನ ಮನೆಗೂ ಅಂದರೆ ತವ್ರ ಮನೆಗೂ ಅಜಗಜಾಂತರ ಡಿಫ್ರೆನ್ಸ್ ಇರುತ್ತೆ. ಇಲ್ಲೊಂದು ಸ್ವಲ್ಪ ಹೊತ್ತು ಕುತ್ಕೋಬೋದು, ಅಲ್ಲಿ ಕುತ್ಕೊಂಡ್ರೆ ತಪ್ಪಾಗುತ್ತೆ. ನಮ್ಮ ಮನೇಲಿ ಹಂಗಿಲ್ಲ, ಬಟ್ ಹೇಳ್ತಾರೆ ಯೂಶ್ವಲಿ ಹಾಗಿರುತ್ತೆ ಅಂತ. ಇವಾಗ ಹೊರಟ್ವಿ ನಾವು, ತಿಂಡಿ ಎಲ್ಲ ತಿಂದ್ಕೊಂಡು ಮೈಸೂರಿಗೆ ಹೊರಡ್ತಾ ಇದ್ದೀವಿ. ಇವತ್ತು ಗೃಹ ಪ್ರವೇಶಕ್ಕೆ ಶಾಪಿಂಗ್ ಹೋಗೋದಿದೆ, ಅದಕ್ಕೋಸ್ಕರ ಎಲ್ಲ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ಹಾಗೆ ಮೈಸೂರಲ್ಲಿ ಶಾಪಿಂಗ್ ಮುಗಿಸ್ಕೊಂಡು ನಾವು ರಿಟರ್ನ್ ಮದ್ದೂರಿಗೆ ಹೋಗೋದಿದೆ, ಅದಕ್ಕೋಸ್ಕರ. ಇಲ್ಲೆಲ್ಲ ಅವನ್ ನೋಡ್ದಂಗೆ ಆಗುತ್ತೆ, ಮತ್ತು ಇಲ್ಲೆಲ್ಲ ಇನ್ವಿಟೇಷನ್ ಕೊಡೋದಿತ್ತು, ಹಾಗಾಗಿ ಇಲ್ಲಿಗೆ ಬಂದಿದ್ವಿ ನಿನ್ನೆ ನೈಟು. ಇವಾಗ ಆಲ್ರೆಡಿ ಬೆಳಗ್ಗೆ ಬೆಳಗ್ಗೆನೇ ಹೋಗಿ ಏಯ್ಟ್ ಥರ್ಟಿಗೆಲ್ಲ ಕೊಟ್ಬಿಟ್ರು, ಯಾಕೆಂದರೆ ಒಬ್ಬೊಬ್ರು ಗದ್ದೆ ಹತ್ರ ಹೋಗೋರು, ಹೊಲದ ಹತ್ರ ಹೋಗೋರೆಲ್ಲ ಇರ್ತಾರಲ್ವ, ಅದಕ್ಕಾಗಿ. ಅದು ಮುಗೀತು. ಇವಾಗೆಲ್ಲ ಲಗೇಜೆಲ್ಲ ತಗೊಂಡು ನಾವು ಹೊರಡ್ತಾ ಇದ್ದೀವಿ ಮೈಸೂರಿಗೆ. ಮೈಸೂರಲ್ಲಿ ಸೀರೆ ಶಾಪಿಂಗ್ ಮಾಡಿ ಮಕ್ಕಳಿಗೆ ಬಟ್ಟೆ ಮತ್ತು ಹಸ್ಬೆಂಡ್ಸ್ಗೆ, ಅಮ್ಮಂಗೆ ಎಲ್ಲರಿಗೂ ತೊಗೊಳ್ಳೋದಿದೆ. ಅದಕ್ಕಾಗಿ ಅಲ್ಲಿ ಶಾಪಿಂಗ್ ಮುಗಿಸ್ಕೊಂಡು ನಾವು ಹೋಗ್ತಾ ಇದ್ದೀವಿ. ಇವಾಗ ಒಂಥರ ಖುಷಿ, ಮನೇಲಿದ್ದರೆ ಏನೋ ಒಂಥರ ರಿಲ್ಯಾಕ್ಸ್ ಮೈಂಡು, ಏನು ಟೆನ್ಷನ್ ಬರೋದಿಲ್ಲ ತಲೆಗೆ ಬೇಗ. ಹೊರಡುವಾಗ ಒಂಚೂರು ಬೇಜಾರಾಗುತ್ತೆ, ಏನು ಮಾಡಲಿಕ್ಕಾಗಲ್ಲ, ಹೊರಡಲೇಬೇಕು. ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ ಹೋಗ್ತಾ ಇದ್ದೀವಿ ಹೋಗ್ತಾ ಇದ್ದೀವಿ. ಒಂಚೂರು ಕಷ್ಟ ಆಯಿತು ಹೋಗೋವಾಗ. ಅಕ್ಕಂಗಾಗ ಅಂದರೆ ಅಕ್ಕನ ತವ್ರ ಮನೆ, ಅದು ನನಗೂ ಆಲ್ಮೋಸ್ಟ್ ಅಕ್ಕನಿಗಿಂತ ಹೆಚ್ಚಾಗಿ ನನಗೂ ಸ್ವಲ್ಪ ಕ್ಲೋಸ್ ಆಗಿಬಿಟ್ಟಿದೆ ಆ ಮನೆ. ಹಾಗಾಗಿ ಇಲ್ಲಿ ನನ್ನ ಮಗ ಆಲ್ರೆಡಿ ಮಲ್ಕೊಂಡ. ಕಾರ್ ಸ್ಟಾರ್ಟ್ ಆದ ತಕ್ಷಣವೇ ಅವ್ನು ಮಲ್ಕೊಂಬಿಟ್ಟ. ಈಗ ಹೋಗ್ತಾ ಹೋಗ್ತಾ ನಾನು ಅಷ್ಟು ಸಣ್ಣ ಪುಟ್ಟ ಕ್ಯಾಪ್ಚರ್ ಮಾಡಿಕೊಂಡೆ. ಇಲ್ಲಿ ಕಾರ್ ನಿಲ್ಲಿಸಿದ್ರು because ಬ್ರೇ ನನ್ನ ಅಕ್ಕ ಬೆಂಗ್ಳೂರಿಗೆ ಹೋಗಬೇಕಾದ್ರೆ ರಿಟರ್ನ್ ಆಗಬೇಕಾದ್ರೆ ಯಾವಾಗಲೂ ಒಂದು ಸಲ ಬೆಲ್ಟ್ ಹಾಕಿರಲಿಲ್ಲ ಫ್ರಂಟ್ ಸೀಟಲ್ಲಿ. ಅದಕ್ಕಾಗಿ ಯಾವಾಗಲೂ ಒನ್ ಇಯರ್ ಬ್ಯಾಕ್ ಅದನ್ನು ಕ್ಯಾಪ್ಚರ್ ಮಾಡ್ಕೊಂಡಿರೋದನ್ನ ಇವತ್ತು ಫೈನ್ ಕಟ್ಸ್ಕೊಂಡು ವಾಪಸ್ ಕಳಿಸಿದ್ರು. ಯಾರೇ ಫ್ರಂಟ್ ಸೀಟಲ್ಲಿ ಕೂತಿರಬೇಕಾದ್ರೆ ಸೀಟ್ ಬೆಲ್ಟ್ ಇಲ್ಲದೆ ಕೂತ್ಕೋಬೇಡಿ, ಸೀಟ್ ಬೆಲ್ಟ್ ಹಾಕ್ಕೊಂಡು ಕೂತ್ಕೊಳ್ಳಿ, ಇಲ್ಲಾಂದರೆ ಫೈನ್ ಕಟ್ಟಬೇಕಾಗುತ್ತೆ. ಇವಾಗ ಸಿಗ್ನಲ್ ಸಿಗ್ನಲ್ ಬಿದ್ದಿತ್ತು, ಅದಕ್ಕಾಗಿ ಸ್ಲೋ ಮಾಡ್ಕೊಂಡು ನಿಂತಿದ್ರು. ಇದನ್ನು ಕ್ಯಾಪ್ಚರ್ ಮಾಡಿಕೊಂಡೆ. ಹಾಂ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ, ಖುಷಿ ಖುಷಿಯಾಗಿದ್ದೀನಿ. ತುಂಬ ಜನ ಸಬ್ಸ್ಕ್ರೈಬ್ ಆಗಿದ್ದೀರಾ, ಚೆನ್ನಾಗಿ ಲೈಕ್ಸ್ ಮಾಡ್ತಿದ್ದೀರಾ, ಶೇರ್ ಮಾಡ್ತಿದ್ದೀರಾ ಏನೋ ಗೊತ್ತಿಲ್ಲ. ಓಕೆ, thank you. Support ಮಾಡ್ತಿರೋರಿಗೆ, ಮಾಡದೇ ಇರೋರಿಗೆ ಎಲ್ಲರಿಗೂ thank you. ನಮಗೆ ಕೆಟ್ಟದ್ದನ್ನು ಬಯಸೋರಿಗೂ ನಾವು ಒಳ್ಳೆಯದನ್ನೇ ಬಯಸೋಣ. ಇವಾಗ ನಾವು ಮೈಸೂರು ಮನೆ ಅಂದರೆ ಅನಿತ್ ನಮ್ಮಕ್ಕ ಇದ್ದಾರಲ್ವ, ಅವ್ರ ಸಿಸ್ಟರು ಅಂದರೆ ನಮ್ಮ ಸುಬ್ಬವ್ವ ಇದ್ದಾರಲ್ಲ, ಅವ್ರ ಎರಡನೇ ಮಗಳು, ಅವ್ರ ಮನೆಗೆ ಹೋಗಿದ್ದೀವಿ. ಇಲ್ಲೆಲ್ಲ ಸ್ವಲ್ಪ ಲಗೇಜ್ ಇಟ್ಟು, ಅಂದರೆ ನೈಟ್ ಹಾಕ್ಕೊಳ್ಳೋಕ್ಕೆಲ್ಲ ಸ್ಯಾರಿ ತೊಗೊಂಡಿದ್ವಲ್ವ, ಆ ಸ್ಯಾರಿ ಎಲ್ಲ ಇಲ್ಲೇ ಸ್ಟಿಚ್ ಹಾಕ್ಸೋಣ ಅಂಥೇಳಿ. ಮದ್ದೂರಲ್ಲಿ ಯಾರೂ ಅಷ್ಟು ಚೆನ್ನಾಗಿ ಹೊಲಿಯೋರಿಲ್ಲ, ಹೊಲಿಯೋರು ಇದ್ರೂ ನಮಗೆ ಕಂಫರ್ಟಬಲ್ ಆಗಿರೋರು ಯಾರಿಲ್ಲ. ಹಾಗಾಗಿ ಇಲ್ಲಿ ಕೊಟ್ಟು ನಾವು ತೊಗೊಂಡಿರೋ ಸ್ಯಾರಿ ಎಲ್ಲ ನೈಟು ಉಟ್ಕೊಳ್ಳೋಕ್ಕೆ ಪೂಜೆ ಕೂತ್ಕೋಬೇಕಲ್ವ, ಆವಾಗ ತೊಗೊಂಡಿರೋ ಸ್ಯಾರಿನೆಲ್ಲನೂ ಇಲ್ಲೇ ಸ್ಟಿಚ್ ಕೊಟ್ಟು ಮತ್ತೆ ಇವಾಗ ನಾವು ಶಾಪಿಂಗ್ ಹೋಗಬೇಕು ಸಿಟಿ ಬಸ್ ಸ್ಟ್ಯಾಂಡ್ ಹತ್ರ. ನಾನು ತೋರಿಸ್ತೀನಿ ನಿಮಗೆ. ಇಲ್ಲಿ ಅಕ್ಕನ ಮಕ್ಕಳು, ಅವ್ವ ಇಲ್ಲಿ ನಾಟಿ ಬೆಲ್ಲ ಇದು ಟೀ ಮಾಡಿದ್ರೆ ಸಖತ್ ಟೇಸ್ಟ್ ಇರುತ್ತೆ. ನಾವು ನಮ್ಮ ಕಡೆಲ್ಲ ಮಾರೋ ಬೆಲ್ಲಗಳು ಟೀ ಮಾಡೋವಾಗ ಅದು ಹೇಗೆ ಮಾಡಿದ್ರೂ ಒಡ್ಕೊಳ್ಳುತ್ತೆ. ಬಟ್ ಇದನ್ನು ಹಾಲು ಜೊತೆ ಮಿಕ್ಸ್ ಮಾಡಿ ಕುದಿಸಿನೇ ಹಾಲು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಅದು ಒಡ್ಕೊಳ್ಳೋದಿಲ್ಲ, ಇನ್ನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದಕ್ಕಾಗಿ ಇದನ್ನು ಬೆಂಗಳೂರಿಗೆ ತಗೊಂಡು ಹೋಗ್ತಾಯಿದ್ದಾರೆ ಅಕ್ಕ. ಮತ್ತು ಇಲ್ಲಿ ಮೈಸೂರು ಮನೆಗೆ ಸ್ವಲ್ಪ ಇಡ್ತಿದ್ದಾರೆ, ನಾವು ಯೂಸ್ ಮಾಡೋದಿಲ್ಲ, ಅದಕ್ಕೆ ಮದ್ದೂರು ಮನೆಗೆ ಬೆಲ್ಲ ಇಲ್ಲ, ಕ್ಯಾನ್ಸಲ್. ಇಲ್ಲಿ ನೋಡಿ, ಇಲ್ಲಿ ಇದು ನಮ್ಮ ಅತ್ತೆ ಸ್ಯಾರಿ. ಆ್ಯಂಡ್ ಇದು ಫಸ್ಟ್ ಒನ್ ಇರೋದು ನಮ್ಮ ಅಮ್ಮಂದೇ, ಈ ಸೆಕೆಂಡ್ ಒನ್ ಎರಡು ಒಂದೇ ಥರ ಇದೆಯಲ್ಲ, ಅದು ನಮ್ಮ ಸುಬ್ಬವಂಗೆ ಒಂದು ಮತ್ತು ನಮ್ಮ ಅಮ್ಮಂಗೊಂದು, ಅಂದರೆ ಅತ್ತೆಗೆ. ಇಲ್ಲಿ ಇದು ಅಕ್ಕಂದು, ಈ ಬ್ಲೂ ಬಂದು ನಂದು ನೈಟ್ ಹಾಕ್ಕೊಳ್ಳೋಕ್ಕೆ. ಇದು ಅಪ್ಪಾಜಿಗೆ ನಾವು ಕೊಡಿಸಿರೋದು ಡ್ರೆಸ್, ಅಂದರೆ ರಾಮರಾಜು ಪಂಚೆ, ಶಲ್ಯ, ಶರ್ಟ್, ಅದು ಟವೆಲ್, ಅದು ಒಂದು ಸೆಟ್ಟೇ ಬರುತ್ತಲ್ಲ, ಹಾಗಾಗಿ ಅದನ್ನು ಅವ್ರಿಗೆ ಕೊಡಿಸಿದ್ವಿ. ಅದೆಲ್ಲ ಅಲ್ಲೇ ಸ್ಟಿಚ್ಚಿಗೆ ಅಂತ ಇಟ್ಟು ಬಂದು ನಾವು ನೆಕ್ಸ್ಟ್ ಈಗ ಸಿಟಿ ಬಸ್ ಸ್ಟ್ಯಾಂಡ್ ಕಡೆ ಹೋಗ್ತಾಯಿದ್ದೀವಿ. ಮನ್ನಾರ್ಸ್ಗೆ ಹೋಗೋಣ ಅಂದ್ಕೊಂಡಿದ್ದೀವಿ, ಏಕೆಂದರೆ ಬಜೆಟ್ ಫ್ರೆಂಡ್ಲಿಯಾಗೂ ಇರುತ್ತೆ, ಆಮೇಲೆ ನಮಗೆ ಆಫರ್ಡಬಲ್ಲಾಗಿ ತಗೋಬೋದು, ಇಷ್ಟಪಟ್ಟಿದ್ದು ತಗೋಬೋದು. ಅದು ಮೂರುವರೆ ಸಾವಿರ ಆದರೂ ಅಷ್ಟೇ, ಐದು ಸಾವಿರ ಅಷ್ಟು ಆದರೂ ಅಷ್ಟೇ, ನಮಗೆ ಬಜೆಟ್ ಫ್ರೆಂಡ್ಲಿ ಇರುತ್ತೆ. ಹಾಗಾಗಿ ನಾವು ಅಲ್ಲಿಗೆ ಹೋಗ್ತೀವಿ.
ಹೋಗಿದ್ದು ನೋಡ್ಕೊಂಡು ಬರೋಣ. ಆ್ಯಕ್ಚುಲಿ ಇದೊಂಥರ ಮೈಸೂರು ನಮಗೆ, ನನಗೆ ತವ್ರ ಮನೆ. ನಾನು ಮದುವೆಗೆ ಮುಂಚೆ ಇದ್ದಾಗೆಲ್ಲ ಫ್ರೆಂಡ್ಸ್ ಜೊತೆ ತುಂಬ ಸುತ್ತಾಡಿದ್ದೀನಿ ಇಲ್ಲಿ. ಆಮೇಲೆ ಚಾಮುಂಡಿ ಬೆಟ್ಟ ಅಂತೂ ಹೇಳೋದೇ ಬೇಕಾಗಿರಲಿಲ್ಲ, ತುಂಬ ಸಲ ಮಂತ್ಲಿ ಒನ್ಸ್ ಆದರೂ ನಾವು ಹೋಗ್ತಾಯಿದ್ವಿ ಬಿಫೋರ್ ಮದುವೆ. ಆಫ್ಟರ್ ಮ್ಯಾರೇಜ್ ಏನೂ ಇಲ್ಲ. ಎಷ್ಟೋ ಹೆಣ್ಮಕ್ಳ ಕತೆ ಹೀಗೆ ಅನಿಸುತ್ತೆ, ನಾನಲ್ಲ, ಎಷ್ಟೋ ಹೆಣ್ಮಕ್ಳ ಕತೆನೂ ಹೀಗೆ. ಬಿಫೋರ್ ಮದುವೆ, ಆಫ್ಟರ್ ಮದುವೆ ಬೇಜಾನ್ ಡಿಫ್ರೆನ್ಸ್ ಆಗುತ್ತೆ ಲೈಫಲ್ಲಿ, ಏನೂ ಮಾಡೋಕ್ಕಾಗೋದಿಲ್ಲ. ಹಾಂ, ಹಾಗೆ ಇಲ್ಲಿ ಒಂದು ಬರ್ತಾ ನಾನು ನಿಮಗೆ ಒಂದು ತೋರಿಸ್ತೀನಿ, ಝೂಮ್ ಹಾಕ್ತೀನಿ. ಯಾರ್ಯಾರು ಯಾರಾದರೂ ಈ ವಿಡಿಯೋನ ಮೈಸೂರವ್ರು ನೋಡ್ತಿದ್ರೆ ಕ್ಯಾಪ್ಚರ್ ಮಾಡ್ಕೊಳ್ಳಿ. ಇಲ್ಲಿ ಆರ್ ಆರ್ ಹೋಟೆಲ್ ಗೊತ್ತಾ ನಿಮಗೆ? ಅಲ್ಲಿ ಬಿರಿಯಾನಿ ಫೇಮಸ್ ಮೈಸೂರಲ್ಲಿ. ಈಗ ಸ್ವಲ್ಪ ಟೇಸ್ಟ್ ಆಸುಪಾಸು ಆಗಿದೆ ಅಂತ ಹೇಳ್ತಾರೆ, ಬಟ್ ನಾನಿವತ್ತು ಹೋಗಿ ತಿನ್ನಲಿಲ್ಲ. ಬಟ್ ನಾವು ಫೋರ್ ಇಯರ್ಸ್ ಬ್ಯಾಕ್ ಹೋಗ ಹೋಗಿ ಅಲ್ಲಿ ಬಿರಿಯಾನಿ ತಿಂದೇ ಬರ್ತಾನೆ ಇರಲಿಲ್ಲ, ಅಷ್ಟು ಫೇಮಸ್ ಇತ್ತು ಆವಾಗ. ಟೇಸ್ಟು ಕೂಡ ಹಾಗೆ ಮೇಂಟೈನ್ ಮಾಡ್ತಿದ್ರು, ಬಟ್ ಈಗ ಹೆಂಗೋ ಗೊತ್ತಿಲ್ಲ. ಒಂದು ಕಾಲದಲ್ಲಿ ಇದೆಲ್ಲ ನಮ್ಮದು ಅಡ್ಡ ಆಗಿತ್ತು, ಈಗಲೇ ಮಿಸ್ ಆಗಿದೆ. ಈಗ ಮನ್ನಾಸ್ ಒಳಗಡೆ ಹೋಗ್ತಾಯಿದ್ದೀವಿ. ಹೆವಿ ರಶ್ಶು ಗುರು, ಕಾಲಿಡೋಕ್ಕಾಗ್ತಿಲ್ಲ ನನಗಂತೂ. ಬ್ರೀತ್ ಔಟ್ ಮಾಡೋಕ್ಕಾಗ್ತಾಯಿರ್ಲಿಲ್ಲ. ಎಷ್ಟು ಹಿಂಸೆ ಅನ್ಸೋದಂದರೆ ನೂಕು ನುಗ್ಲು. ಅಂದರೆ ಫಸ್ಟ್ ಫ್ಲೋರ್, ಗ್ರೌಂಡ್ ಫ್ಲೋರಲ್ಲಿ ಅಷ್ಟೇ ನಾನು ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದು. ಸೆಕೆಂಡ್ ಫ್ಲೋರ್, ಥರ್ಡ್ ಫ್ಲೋರಲ್ಲೆಲ್ಲ ಅವ್ರು ಆಲ್ರೆಡಿ ಮೆನ್ಷನ್ ಮಾಡಿಬಿಟ್ಟಿದ್ರು. ಅದಕ್ಕೋಸ್ಕರ ನಾನು ಫೋನ್ ಹೊರಗೆ ತೆಗಿಲಿಲ್ಲ. ಬಟ್ ಸೀರೆ ಬೇಗನೆ ಬೇಗನೆ ಪರ್ಚೇಸ್ ಮಾಡ್ಕೊಂಡ್ವಿ, ಏಕೆಂದರೆ ಆಲ್ರೆಡಿ ನೈಟ್ಗೆ ಒಂದು ಸ್ಯಾರಿ ಇರೋದ್ರಿಂದ ನಮಗೇನು ಅಷ್ಟು ತೀರಾ ಓವರಾಗೂ ಬೇಕಾಗಿರಲಿಲ್ಲ, ತೀರಾ ಸಿಂಪಲ್ಲು ಬೇಕಾಗಿರಲಿಲ್ಲ. ಓಕೆ, ಒಂಥರ ಕ್ಲಾಸಿ ಲುಕ್ ಕೊಡಲಿ ಅನ್ನೋ ಥರ ಇರಲಿ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದಿದ್ವಿ. ಅವ್ವ, ನಾನು ಮತ್ತು ರತ್ನಕ್ಕ ಅಂತ. ರತ್ನಕ್ಕ ಅಂದರೆ ಅನಿತಕ್ಕ ಅವರ ಎರಡನೇ ಅಕ್ಕ. ಮೊದಲನೇ ಅಕ್ಕನೂ ಇದ್ದಾರೆ, ಅವ್ರು ಬಂದಿಲ್ಲ. ಇಷ್ಟು ಜನ ಹೋಗಿದ್ವಿ. ನಾವು ಮತ್ತು ನಮ್ಮ ಭಾವ ಮಕ್ಕಳು ಮಕ್ಕಳನ್ನ ಮನೇಲೇ ಬಿಟ್ಟು ಬಂದಿದ್ವಿ. ಅಲ್ಲಿ ಅಕ್ಕನ ಮಕ್ಕಳಿದ್ವಲ್ಲ, ಅವರೆಲ್ಲ ನೋಡ್ಕೊತಿದ್ರು. ನಾವು ನಾಲ್ಕು ಜನ ಬಂದಿದ್ವಿ. ನಮ್ಮದು ಸ್ಯಾರಿ ಶಾಪಿಂಗ್ ಎಲ್ಲ ಮುಗೀತು. ಇಲ್ಲಿ ಭಾವಂಗೆ, ನನ್ನ ಮಗನಿಗೆ ಆ್ಯಂಡ್ ನನ್ನ ಹಸ್ಬೆಂಡ್ಗೆ ಮತ್ತು ನನ್ನ ಮಗಳಿಗೆ ಇಷ್ಟು ಜನಕ್ಕೆ ಒಂದು ಸೈಡ್ ತೊಗೊಂಡ್ವಿ. ನಾವು ನಾಲ್ಕು ಜನಕ್ಕೆ ಒಂದು ಕಡೆ ಸ್ಯಾರಿ ತೊಗೊಂಡ್ವಿ ಮನ್ನಾಸಲ್ಲಿ. ಇದೆಲ್ಲ ಶಾಪಿಂಗ್ ಮುಗೀತು, ಇದೆಲ್ಲ ಮುಗಿಸ್ಕೊಂಡ್ವಿ. ಇವಾಗ ಭಾವ ಕಾರ್ ತರ್ತಿದ್ರು, ಅದಕ್ಕೋಸ್ಕರ ನಾನು ಹಂಗೆ ಸಣ್ಣದಾಗಿ ಒಂದು ಕ್ಯಾಪ್ಷನ್ ತಗೊಂಡೆ. ಏನೋ ಒಂಥರ ಏನೋ ಒಂಥರ ಹ್ಯಾಪಿ ಹ್ಯಾಪಿ ಖುಷಿ ಅಲ್ವಾ? ನನಗಂತೂ ನಮ್ಮ ಸ್ವಭಾವ ಅಂದರೆ ಭಾರಿ ಇಷ್ಟ. ಒಂಥರ ತುಂಬ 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 ಮುಗ್ಧತೆ ಇರೋ ತಾಯಿಯವರು. ಗೊತ್ತಿಲ್ಲ ನಾನು ಯಾವ ಜನ್ಮದಲ್ಲಿ ಏನು ಪುಣ್ಯ ಮಾಡಿದ್ನೋ ಇವ್ರು ಸಿಕ್ಕಿದ್ದಾರೆ. ಇದಾಗಿತ್ತು ಇವತ್ತಿನ ವೀಡಿಯೋ ಟ್ರಾವೆಲ್ದು. Thank you so much. Support ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you, bye bye, tata.